Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, 16ನೇ ತಾರೀಕೇನು ಮತ್ತೆ ಮುಂದಕ್ಕೆ ಹಾಕ್ಯಾರ 19ಕ್ಕೆ ಅಂತೇಳಿ. 19ನೇ ತಾರೀಕು ಜಾರಿ ಆಗುತ್ತೆ ಅಂತೇಳಿ ನಮ್ಗೆ ಎಲ್ಲರಿಗೂ ನಂಬಿಕೆ ಇದೆ. ಆ ದಿನ ಏನಾದರೂ 19ಕ್ಕೆ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೆ ಅವ್ರು ಮುಂದಕ್ಕೆ ಹಾಕ್ಯಾರ ಅಂದರೆ ನಮ್ಮ ಉಗ್ರ ಹೋರಾಟ, ನಮ್ಮ ರಾಜ್ಯದೆಲ್ಲೆಡೆ ಉಗ್ರ ಹೋರಾಟ ಮಾಡ್ತೀವಿ. ಎಲ್ಲ ನಮ್ಮ ಸಮುದಾಯದ ಎಲ್ಲ ನಾಯಕರೆಲ್ಲ ಸೇರ್ಕೊಂಡು ಪಕ್ಷಾತೀತವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕಾರ್ಯಕ್ರಮ ಅವತ್ತು ಮಾಡ್ತೀವಿ ಸರ್, 20ನೇ ತಾರೀಕು.
ಇಲ್ಲ, ಬಿಸಿ ಮುಟ್ಟಂತ ಏನಿಲ್ಲ, ಸರ್ಕಾರ ಕಚೇರಿಗಳ ಮೇಲೆ ದಾಳಿ ಮಾಡೋದು ಖಚಿತ. ಈ ಸಾರಿ 19ನೇ ನಂತರ ಸರ್ಕಾರಿ ಬಸ್ DC ಆಫೀಸಿಗೆ ಮುತ್ತಿಗೆ ಹಾಕೋದು ಖಚಿತ ಇದೆ. ಯಾಕಂದರೆ ನಮಗೂ ಕೂಡ ಭಾಳ ತಾಳ್ಮೆ ಇದ್ದೀವಿ. ಇನ್ನು ಮುಂಚೆ ನಾವು ಯಾರು ಈ ಒಳ ಮೀಸಲಾತಿ ಆಗತಕ್ಕ ನಾವು ಇನ್ನು ಈ ಥರ ಹಿಂಗೆ ಹೋರಾಟ ನಡೆಸ್ತೀವಿ. ಇನ್ನು ಒಳ ಮೀಸಲಾತಿ ಯಾವಾಗ ನಮ್ಗೆ ಆಗ್ತದೋ ಅವಾಗ ತನಕ ಈ ಹೋರಾಟ ಹಿಂಗೆ ಮುಂದುವರ್ತದೆ. ಒಳ ಮೀಸಲಾತಿ ಆಗ್ತದೆ, ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲರೂ ನಾವು ಹೋರಾಟ ಹಿಂಗೆ ಮುಂದುವರ್ತೇವೆ ಅಂತ ಹೇಳ್ತೀವಿ.
ಫ್ರೀಡಮ್ ಪಾರ್ಕ್ ಅಲ್ಲಿ ಬೃಹತ್ ಗರ್ಜನೆ ಮಾಡ್ತಿದ್ದಾರೆ ಸರ್, ಮಾದಿಗ ಗರ್ಜನೆ ಅಂತೇಳಿ.
ಎಲ್ಲ ನೋಡ್ರಿ, Ballari ಮುಖ್ಯಮಂತ್ರಿ ಬಿಡ್ರಿ.
ಅದನ್ನು ನೋಡಿ ಮುಂದೋಡ ಮಾಡಿದಾರೆ ಡಿ.ಕೆ.
ಅಲ್ಲ, ಅದಕ್ಕೇನ್ ಸಂಬಂಧ? ನೀವು ಕ್ಯಾಬಿನೆಟ್ ಇದಕ್ಕೇನ್ ಸಂಬಂಧ?
ಶಿವಕುಮಾರ್ ಅವರು. ಈ ಸಿದ್ದರಾಮಯ್ಯ ಮತ್ತು ಡಿ.ಕೆ.
ಅಂದ್ರೆ ಚಲೋ ಆಯ್ತಂತೀರ, ಮುಂದೆ ಮಾಡಿ ಚಲೋ ಆಯ್ತಾ?
ಶಿವಕುಮಾರ್ ಅವರ ಸರ್ಕಾರಕ್ಕೆ ಮಂದಕೃಷ್ಣ ಮಾದಿಗ ಅಂದ್ರೆ ಅವ್ರಿಗೆ ಭಯ, ಈ ಸರ್ಕಾರಕ್ಕೆ ಭಯ ಇದೆ. ಏಕಂದ್ರೆ ತೆಲಂಗಾಣದಲ್ಲಿ ಈ ಮಂದಕೃಷ್ಣ ಮಾದಿಗ ಹೋರಾಟದಿಂದ ಯಶಸ್ವಿ ಆಯ್ತದೆ. ಈ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಏನಿದಾರೋ ಅವರು ಅವ್ರ ಕರೆದ ಬಹಿರಂಗ ಸಭೆಯಲ್ಲಿ ಹೋಗಿ ನಾವು ನಿಮ್ಗೆ ನ್ಯಾಯವನ್ನು ಮಾಡುತ್ತೇವೆ ಅಂತ ಹೇಳಿ ಹೇಳಿದ್ರು.
ಯಾರು ಮಾಡಿಲ್ರಿ? ಕಾಂಗ್ರೆಸ್ ಬಿಜೆಪಿ ಯಾಕೆ ನಂಬ್ತೀರಿ?
ನಂತರ ಮನವಿ ಪತ್ರ ಕೊಟ್ಟು ಕೊಡದೆ ಅಲ್ಲದೆ ಅವರು ಒತ್ತಾಯ ಮಾಡಿದ್ವಿ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಬಲಗೈ ಅಂತೇಳಿ ಏನು ಈ ಜಾರಿ ಮಾಡ್ಲಿಕ್ಕೆ ಒತ್ತಡ ಏನ್ ಮಾಡ್ತಾ ಇದ್ರು ಮಾಡಬಾರ್ದು ಅಂತೇಳಿ ಅಂತ ಲೀಡರ್ಸ್ ಮನೆಯಲ್ಲೂ ಕೂಡ ಅವ್ರ ಮನೆಯಲ್ಲೂ ಕೂಡ ಮುತ್ತಿಗೆ ಹಾಕ್ತಿವಿ. ಮುಂದಿನ ದಿನಮಾನಗಳಲ್ಲಿ ನಮಗೆ SC reservation ಆಗ್ಲಿಲ್ಲ ಅಂದ್ರೆ, ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಎಲ್ಲರನ್ನು ಸೋಲ್ಸ ಅಂತ ಕೆಲಸ ಕೂಡ ಮಾಡ್ತೀವಿ, ಪಕ್ಷಾತೀತವಾಗಿ ಯಾರೇ ಆಗಿರ್ಲಿ.
ಇನ್ನ 2.5 ವರ್ಷ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.